ಹಾಯ್ ಎಲ್ರಿಗೂ ನಮಸ್ತೆ, welcome back to Ambi Kavya YouTube channel.
Hi ಎಲ್ಲರಿಗೂ ನಮಸ್ತೆ. ಹೇಳಿ ನೀನು.
ಹಾಯ್ ಎಲ್ಲರಿಗೂ ನಮಸ್ತೆ.
ಹಾಂ, ಏನಿಲ್ಲ, ಚಿಕ್ಕದಾಗಿ ಒಂದು ಟ್ಯಾಸ್ಕ್ ಕೊಡೋಣ ಅಂತ. ಸುಮ್ಮನೆ ಬೇಜಾರಾಗ್ತಿತ್ತು, ಹಂಗೆ ಒಂದು ಲಾಗ್ ಮಾಡೋಣ ಅಂತ. ಒಂದು 5 ಟ್ಯಾಸ್ಕ್ ಕೊಡೋಣ ಇಬ್ರಿಗೆ, ಯಾಕಂದ್ರೆ ಇವ್ರಿಬ್ರು ನಾನು ಮೇಲೆ ನೀನ್ ಮೇಲೆ ಅಂತ ಇರ್ತಾರೆ. ಅದಕ್ಕೆ ಇಬ್ರಿಗೆ ಒಂದೊಂದು ಟ್ಯಾಸ್ಕ್ ಕೊಡೋಣ. 5 ಟ್ಯಾಸ್ಕ್ ಕೊಡ್ತೀನಿ. 5 ಟ್ಯಾಸಲ್ಲಿ ಯಾರು ಗೆಲ್ತಾರ ಅವ್ರು ಏನು ಕೇಳ್ತಾರೆ ನೋಡು.
ನಾನೇ ಗೆಲ್ಲೋದು. ಆಯ್ತು, ಇವಳ ಗೆಲ್ಲಿ ಬಿಡ್ರಿ, ನೋಡೋಣ ಆಟದಲ್ಲಿ ಗೊತ್ತಾಗ್ಲಿ.
ಇವಾಗಲೇ ಕಿತ್ತಾಡ್ತಾರೆ. ಏನಿಲ್ಲ, ಫಸ್ಟ್ ಟಾಸ್ಕ್ ಏನಂದ್ರೆ ಒಂದು ಬಾಲ್ ಕೊಡ್ತೀನಿ ಅವ್ರ ಕೈಲಿ. ಇಲ್ಲಿ ಈ ಬಾಲ್ ಕೊಡ್ತೀನಿ ಇವ್ರಿಬ್ರು ಇಷ್ಟೇ ಚಿಕ್ಕದು ಬರೋದು ಬಾಲು, ಓಕೆನಾ?
ಇಷ್ಟಿಕ್ ಬರ
ಇವ್ರಿಬ್ರು ಕ್ಯಾಚ್ ಕ್ಯಾಚ್ ಆಡಬೇಕು, ಓಕೆನಾ? 10 ಟೈಮ್ ಹಿಂಗೆ ಎಸಿತಾರೆ, ಆಪೋಸಿಟ್ ಆಪೋಸಿಟು. 10 ಟೈಮಲ್ಲಿ 3 ಟೈಮ್ ಯಾರು ಕೆಳಗೆ ಬಿಡ್ತಾರೋ ಅವ್ರು ಸೋತಂಗೆ, ಯಾರು ಕ್ಯಾಚ್ ಹಿಡಿತಾರೋ ಅವ್ರು ಗೆದ್ದಂಗೆ. ಇವಾಗ ಟಾಸ್ ರೆಡಿ ಮಾಡೋಣ, ಫುಲ್ ಟಾಸು, ಓಕೆನಾ?
ಬೌನ್ಸ್ ಹಾಕಂಗಿಲ್ಲ. ಹಾ ಹ್ಮ್ ಹ್ಮ್
ರೆಡಿನಾ? ಎಲ್ಲರೂ ರೆಡಿನಾ? ಸರಿ ನೋಡ್ರಿ ಹಂಗೆ ರೆಡಿ ರೆಡಿ. ಇವಾಗ ಬಾಲ್ ಕೊಡ್ತಾ ಇದ್ದೀನಿ ಇವ್ರ ಕೈಲಿ, ನೋಡೋಣ ಅದು ಯಾರು ಏನು ಕ್ಯಾಚ್ ಹಿಡಿತಾರೆ ಅಂತ ಗೊತ್ತಿಲ್ಲ. ಹಾಂ, ತಳೆ ಬಾಲ್ ತಳೆ. ಹಾಂ, ಹಿಡಿದ್ಲ. ರೆಡಿನಾ?
ಹಾ ರೆಡಿ.
ದೂರ ಹಿಡ್ಕತೀನಿ ನಿಂಗೆ, ಯಾಕಂದ್ರೆ ಇಬ್ರು ಕಾಣ್ಬೇಕಲ್ಲ.
ಇಬ್ರು ತೋರ್ಸು, ಕ್ಯಾಚಸ್ ತಗೊಳ್ಳೋಣ, ನಾನು ಎಸ್ತಗ.
ಇಲ್ಲ ಕಣೆ, ಇದು ಲಾಂಗ್ ಹೋಗ್ಬೇಕು. ಹಾಂ ರೆಡಿ, ಇವಾಗ ಆನ್ ಮಾಡಿ. ಹಾಂ ಎಸಿ ಇವಾಗ ಒಂದು. ಹ್ಞೂ ಒಬ್ಬ ಏನೇ ಹಿಂಗ್ ಹಿಡಿತ. ಒಂದು ಒಂದು, ಇನ್ನು 2 ಚಾನ್ಸ್ ಕಣೆ ನಿಂಗೆ ಅಷ್ಟೇ. ಬೇಗ
ಬಾಲ್ ಎಲ್ಲ ಹೋಯ್ತು.
ಬಾಲ ಎಲ್ಲ ಹೋಯ್ತಾ?
ಹಾ
ಅದು ಕಾರ್ಗಿ ರೆಡಿಗೆ ಹೋಯ್ತಾನೆ ನೋಡು. ತಾ ತಡೆ ತಡೆ ತಡೆ, ಒಂದು ಬಿಟ್ಟಿದ್ಯಾ? ಹ್ಞೂ ಎಸಿ.
ಕೈಗೆ ಹಾಕ್ಬೇಕು, ನನಗಿಂತ ಹೈಟ್ ಆಗ್ತಾಳೆ.
ಹಾಂ ಬೇಗ ಬೇಗ ಎಸಿ. ಅಪ್ಪ ಔಟ್ ಆಯ್ತಲ್ಲ. ಅಯ್ಯ ಕ್ಲೀನಾಗಿ ಎಸಿ ಕಾವ್ಯ, ನೀನು ಮೋಸ ಆಟ ಆಡ್ಬೇಡ. ಎಸಿ ಎಸಿ ಬೇಗ ಬೇಗ, ಟೈಮ್ ಓಡುತ್ತೆ ಸುಮ್ಮನೆ.
ನಾನು ಈ ಚೈಲ್ಡ್ ತರ ಹಾಕ್ಬಾರ್ದು, ಸ್ವಲ್ಪ ಟಫ್ ಹಾಕ್ಬೇಕು.
ಇವಾಗ ಹಂಗೆ ಚೇಳ್ ಥರನೇ ಇರಬೇಕು ಆಟ ಯಾವತ್ತಿಗೂ. ಏನು?
ನೋಡ, ಅವಳು ಮೇಲೆ ಹಾಕು ಒಂದು ಹಾಕ್ತೆ, ಇಬ್ರು ಒಂದೊಂದ್ ಬಿಟ್ಟಿದೀವಿ
ಹ್ಞೂ ಆಡು, ಬೇಗ ಬೇಗ ಆಡು.
ನೋಡಪ್ಪ.
ಹ್ಞೂ ಎರಡು, ನಿಂದು ಎರಡು ಆಯ್ತು. ತಾ ಹಿಡ್ಕೊ. ಲಾಸ್ಟ್ ಕಾವ್ಯ ನಿಂದು ಒಂದು ಕ್ಯಾಚ್ ಹಿಡಿಯಕ್ಕೆ ಬರಲ್ಲ.
ನಿಂತಿದ್ರೆ ನಾವು ಕ್ರಿಕೆಟ್ ಆಡಲ್ಲ.
ಹ್ಞೂ ಲಾಸ್ಟ್.
ನಾನೇನ್ ಕ್ರಿಕೆಟ್ ಆಡಲ್ಲ, ನಾನ್ ಎಸಿಬೇಕು.
ಹ್ಞೂ ಎಸಿಯ ಕೊಡು, ಇವಳಿಗೆ ಕೊಡು. ಹಾಂ ಹಿಡ್ಕೊಂಡು ಎಸಿ ಇವಾಗ. ಏಯ್ ಇದು ಮೋಸ ಹೊಡು. ಏಯ್ ಅಲ್ಲೇ ಎಸಿತೀಯಲ್ಲ, ಏನು ಮೋಸ ಆಡ್ತಿ, ಬರೀ ಗೆಲ್ಬೇಕಂತ. ಏಯ್ ಕ್ಲೀನಾಗಿ ಆಡೆ. ಹಾಂ ಎಸಿ ಎಸಿ.
ಸ್ಟ್ರೈಟ್ ಆಗಿ ನೋಡಿ, ಸೊಟ್ಟ ಹೋಗ್ಲಿಲ್ವಾ?
ಹ್ಞೂ ಹಾಂ ಅವಳನ್ನ ಯಾರೇ ಎಸಿ ನೀನು.
ನಾನು ಬಂದ ತಾನೆ ಸೈಡಿಗೆ.
ಹ್ಞೂ
ನೋಡಪ್ಪ, ಇವಾಗ ಇದೆಂತ ಮೋಸ, ಅವಳು ಸೊಟ್ಟು, ನಾನು ಹಿಂಗ್ ಬಂದು ಹಿಂಗ್ ಹಿಡ್ದೆ, ಇವಾಗ ಅವಳು ಹಂಗೆ ಹಿಡಿಬೇಕು.
ಆಯ್ತು ಆಯ್ತು ಹಿಡಿ ಎಸಿ.
ಇವಾಗ
ಲಾಸ್ಟ್ ಚಾನ್ಸ್ ಇವಾಗ. ಹಾಂ ಹಿಡ್ಕೊಂಡ್ರು, ಇವಳೇ ಬಿಡ್ತಾಳೆ ನೋಡು ಇನ್ನೊಂದು ಚಾನ್ಸು.
ನಾನೇ ಸೋಲಿ ಬಿಡು, ಪರವಾಗಿಲ್ಲ.
ನಮ್ಮ ಅತ್ತಿಗೆನೇ ಗೆಲ್ಬೇಕು, ನಾನೇ ಸೋಲ್. ನಾವ್ ನಾದಿನಿಗೆ ನಾನೇ ಸೋಲು.
ಅಯ್ಯೋ ಓದ್ಲು ಬಿಡು, ಗೊತ್ತಾಯ್ತು, ಔಟು.
ಇಲ್ಲ, ಅವಳೇ ಗೆಲ್ಬೇಕು.
ಹಾ ನೋಡ್ರಿ, ಗೇಮ್ ಮುಗೀತು.
ಇವಾಗ ಗಿಫ್ಟ್ ಕೊಡಿಸ್ಬೇಕು ಅವಳಿಗೆ.
ಬಾ ಬಾ ಬೇಗ, ಗೆದ್ದಿದ್ಯಾ ಇದೇ ಖುಷಿಗೆ ಏನಿಲ್ಲ.
ಬಾ.
ಇನ್ನ 4 ಟಾಸ್ ಇದೆ, ಬರೀ ಒಂದಕ್ಕೆಲ್ಲ.
ಹ್ಮ್
ನೋಡಿ ಇವಳು ಗೆದ್ದವಳೆ ಇವಾಗ, ನಮ್ಮ ತಂಗಿ ಗೆದ್ದವಳೆ, ಇವಳು ಸೋತಾಳೆ.
ಹ್ಮ್ ಹ್ಮ್
ಕ್ಯಾಚ್ ಹಿಡಿಯಕ್ಕೆ ಬರಲ್ವಲ್ಲ, ಅದಕ್ಕೋಸ್ಕರ ಸೋತಾಳೆ.
ನನಗೆ ಕ್ಯಾಚ್ ಹಿಡಿಯೋಕ್ ನಿಜ ಬರಲ್ಲ.
ಹಾಂ ನೆಕ್ಸ್ಟ್ ಸಿಗೋಣ ತಡೀರಿ. ಇವಾಗ ಸೊ ಬಾಲ್ ಗೇಮ್ ಆಗಿದೆ, ಇವಳು ಗೆದ್ದವಳೆ, ಇವಳು ಸೋತಾಳೆ ಇದರಲ್ಲಿ.
ಹ್ಮ್
ಓಕೆ, ಇವಾಗ ಇನ್ನೊಂದು ಟಾಸ್ಕ್ ಕೊಡೋಣ ಅಂತ ಅವ್ರು ಕೇಳ್ತವ್ರೆ. ಅವ್ರು ಯಾವ ಟಾಸ್ಕ್ ಕೇಳ್ತಾರೆ ನಾನು ಆ ಟಾಸ್ಕ್ ಕೊಡ್ತೀನಿ.
ಅದಲ್ಲ, ನೀನ್ ಕೊಡ್ಬೇಕು, ನಾವು ಕೇಳಿದ ತಕ್ಷಣ ಕೊಡ್ತೀವಿ.
ಹೌದಾ, ನಾನೇ ಕೊಡ್ಲಾ? ಓಕೆ. ಅಂತಾಕ್ಷರದಲ್ಲಿ ನಾನು 5 ನಿನ್ಗೆ 5 ಪಾಯಿಂಟ್, ನಿನ್ಗೆ 5 ಪಾಯಿಂಟ್ ಕೊಡ್ತೀನಿ.
ಹ್ಮ್
ಓಕೆನಾ? ನಿನ್ಗೆ 5 ನಾನು ಅಕ್ಷರ ಹೇಳ್ತೀನಿ, ನಿನ್ಗೆ 5 ಅಕ್ಷರ ಹೇಳ್ತೀನಿ, ಆದರೆ 5-5 ಸೆಕೆಂಡಲ್ಲೇ ಹೇಳ್ಬೇಕು.
ಸಾಂಗ್ ನಿಲ್ಲಿಸ್ಬಾರ್ದು, ಎಷ್ಟು ಥಟ್ ಅಂತ ಹೇಳ್ಬೇಕು.
ನಿಲ್ಲಿಸು ಟಕ್ಕನೆ ಅದೇ 5 ಸೆಕೆಂಡ್ ನಾನು 1 2 3 4 5 ಅಂತ ಹೇಳ್ತೀನಿ. 5 ಸೆಕೆಂಡಲ್ಲಿ ಇವರು ಒಂದು ಸಾಂಗ್ ಆಡಬೇಕು, ಇಲ್ಲಾಂದ್ರೆ ಇವ್ರು ಸೋತಂಗೆ. ಓಕೆನಾ, ರೆಡಿನಾ?
ನೀನ್ ಅಕ್ಷರ ಕೊಡ್ತೀಯ?
ನಾನು ಅಕ್ಷರ ಕೊಡ್ತೀನಿ.
ಹ್ಮ್
ಓಕೆ, ಫಸ್ಟ್ ನನ್ನ ಹೆಸರಿಂದ ಕೊಡ್ತೀನಿ. ಹಾಂ, 1 2.
ಅರರೆ ಸುಕುಮಾರಿ ಕಣ್ಣಿನಲ್ಲೇ ಕೊಲ್ತಿಯಲ್ಲೇ ಚೋರಿ ರಿ.
ಹ್ಞೂ ರೀ, ನಾನು ಹೇಳ್ಬೇಕಲ್ಲ ಅದನ್ನು.
ನೀನು ಇವನ ಅಕ್ಷರ ಕೊಡ್ತಾನೆ.
ತಡಿ ತಡಿ, ನಿನ್ಗೆ ಹೇಳ್ತೀನಿ ತಡಿ. ಕಾ ಹೇಳು.
ಕಾಯಿಂದನಾ?
ಹ್ಞೂ 1.
ಕಾಯಿಂದ. ಕಣ್ಣಲೆ ಬಚ್ಚಿಡಲ ನನ್ನಲೆ ಮುಚ್ಚಿಡಲ ಹೇಗಪ್ಪ ಕಾಪಾಡಲಿ ಚಿನ್ನದಂತ ಹುಡುಗ ನನ್ನೋನು ನನ್ನ ಬಳಗ ಇವನು ಗೊತ್ತೇನು ನಂದೇ ದೃಷ್ಟಿ ಏನು.
ಸ್ಟಾಪ್, <laughs> ಸಾಕು ಬಿಡೆ. ಹ್ಞೂ ಲೇ ಇಲ್ಲ. ನಿನಗೆ ರೀ.
ರಿ.
ಹ್ಞೂ
ರಾ.
ರಾಮಚಾರಿ ಹಾಡುವ ಲಾಲಿಯಾಡ ಕೇಳುವ.
ಮುಂದೆ ಬಾ, ಮುಂದೆ ಬಾ, ಜೋರಾಗಿ ಆಡಬೇಕು ಅಷ್ಟೇನಾ?
ಅಷ್ಟೇ ಬರೋದು ಅದು ಸಹ.
ನಿನ್ಗೆ ಯಾವ್ದು ಹೇಳಪ್ಪ? ಈ ಈ ಹ್ಞೂ ಎಷ್ಟೊಂದು ಹೇಳು.
ಹ್ಮ್ ನೀನಾ? ನಿಂದ ಯಾವ ಸಾಂಗ್ ಆಯ್ತಾ? ಈಂದ ಸಾಂಗ್ ಆಯ್ತಾ?
ಹ್ಞೂ
ಈ ಅಂದ್ರೆ ಯಾ ಯಾವ ಯಾವ
ಈ ಬರಲ್ಲ.
ಇಂದು ಬಾನಿಗೆಲ್ಲ ಹಬ್ಬ, ಇಂದು ಬಾನಿಗೆಲ್ಲ ಹಬ್ಬ, ಗಾಳಿ ಗಂಧಕ್ಕೂ ಹಬ್ಬ, ಇಲ್ಲಿ ಸುಮ್ಮನಿರದ ಮನಸ್ಸಿಗೂ ಹಬ್ಬ.
ಹಬ್ಬ ಆಯ್ತು. ಇಲ್ಲಿ 4 3 3 ಆಯ್ತಲ್ಲ ಇಬ್ರದ್ದು ಸೇಮು.
ಹ್ಮ್
ನಿನಗೆ ಎಸ್ ಎಸ್ ಅಂದ್ರೆ ಶ ಸ ಸ.
ಸಾ ಸಾ
ಹಾ.
ಹ್ಞೂ ಬೇಗ ಹೇಳ್ಬೇಕು, ಟೈಮ್ ಓಡ್ತದೆ.
ಟೈಮು ಹೇಳ್ಸು.
1 2
ಸಾ ಅಂದ್ರೆ ಸೀನು ಬರುತ್ತಲ್ಲ.
3.
ಸೀರಲೆ ಹುಡುಗಿಯ ನೋಡಲೆ ಬಾರದು ನಿಲ್ಲಲ್ಲ ಟೆಂಪ್ರೇಚರು.
ಎಲ್ಲೆಲ್ಲಿ ಕಂಡುಹಿಡಿತಾರೆ ನೋಡಿ ಇವರು.
ಸ್ಕೂಲಲ್ಲಿ ಹೇಳಿ ಕೊಡಬೋದಿತ್ತು ಹೇಳಿಲ್ಲ ನಮ್.
ಇವಾಗ
ಆಯ್ತಲ್ಲ, ಸೀರೆಯಲ್ಲೇ ಹುಡುಗಿ ಆಯ್ತು ನೋಡಪ್ಪ. ಇವಾಗ ನಿಂಗೆ 4 ನಾಲ್ಕು ಆಗಿದೆಲ್ಲ, ನಿನ್ಗೆ ನಾಲ್ಕಲ್ಲ, ನಾಲ್ಕು.
ಹ್ಮ್.
ನಿನ್ಗೆ ಯಾವ್ದು ಕೊಡೋಣ?
ಹೂ. ಹೂ.
ಹೂನಾ?
ಹಾಂ, ಹೂ. ಕನ್ನಡ ಅಕ್ಷರ ಗೊತ್ತಿಲ್ವಾ? ಹೂ ಇಲ್ವಾ?
ಹೂವಿಂದ ಯಾವ ಸಾಂಗ್ ಐತೆ ಹೇಳು?
ಎಷ್ಟು ಸಾಂಗ್ ಹೇಳಿ, ಇವೆಲ್ಲ ಹೇಳ ನಾನು.
ಹೂವಾ ರೋಜಾ ಹೂವಾ ಹೂವಾ ನನ್ನ ಜೀವ.
ಹ್ಞೂ, ಓಕೆ. ನಿನಗೆ ಲಾಸ್ಟ್ ಇಬ್ರಿಗೊಂದೊಂದು ಪಾಯಿಂಟು, ಓಕೆನಾ? ಇವಾಗ ನೀನು ಇದೊಂದು ಸಾಂಗ್ ಆಡಿದ್ಮೇಲೆ ನೀನು ಗೆಲ್ತೀಯ, ನೀನು ಗೆಲ್ತೀಯ, ಓಕೆ? ಇಬ್ಬರು ಯಾರು ಸೋತಿಲ್ಲ. ಇದೊಂದು ಚಾಯ್ಸೇ ಅಲ್ಲ ಹೇಳ್ಬೇಕಂದ್ರೆ, ಸುಮ್ಮನೆ ಏನೋ ಕೊಟ್ಟಿದ್ದೀನಿ, ನೆಕ್ಸ್ಟ್ ಕೊಡೋದು ಕಷ್ಟದೆ.
ಕಷ್ಟದ ಕೊಡು ಇವಾಗ, ಕಷ್ಟದ ಕೊಡು.
ನಿನಗೆ ಯಾವ್ದು ಕೊಡೋಣಪ್ಪ? ಜ.
ಜ
ಹ್ಞೂ.
ಜ.
ಒಂದು, ಎರಡು, ಮೂರು, ನಾಲ್ಕು.
ಹೇಳ್ಬೇಕು.
ಚಂದಕ್ಕಿಂತ ಚಂದ ನೀ.
ಏ ಚಾ ಅಲ್ಲ, ಜಾ ಜಾ.
ಹಾ
ಚಂದ. ಹಾಂ,
ಚಾನ ಜಾನ.
ಜ.
ಹಾ, ಚಂದ.
ಜಂದ ಅಂತ ಬರುತ್ತೆ, ಚಂದ ಅಂತ ಬರುತ್ತೆ.
ತಾ ಬೇರೆ, ದಾನೆ ಬೇರೆ, ಜಾನೆ ಬೇರೆ.
ಜಾನೆ ಬೇರೆ, ಚಾನೆ ಬೇರೆ.
ನೀನ್ ಯಾವ್ದು ಕೊಟ್ಟಿರಲ್ಲ?
ಜ.
ಏ
ಜ
ಹಾ,
ಜ
ನೀನ್ ಹೇಳ್ತಾ ಇರೋದು ಚಂದ, ಹಂಗಾದ್ರೆ ದಾ ಆಗುತ್ತೆ ಅದು. ದಾ ಅಲ್ಲ ನಾನು ಹೇಳ್ತಿರೋದು.
ಚಾ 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 ಜಾ ಅಂತ ಕಣೆ.
ಚಾ ಅಲ್ಲ, ಜ. ಹಾ.
ಜ.
ಹ್ಮ್. ಮೂರು, ನಾಲ್ಕು, ಐದು. ಸೋತ ಬಿಡೋಣ. ಹೋಯ್ತು ಹೋಯ್ತು, ಒಂದು ಹೋಯ್ತು. ಹಾಂ, ನಿನಗೆ ಲಾಸ್ಟು, ನಿನಗೂ ಕಷ್ಟದೇ ಕೊಡ್ತೀನಿ ತಡಿ, ಚೆನ್ನಾಗಿಲ್ಲ. ಗ. ಗ.
ಗಾನ.
ಹಾಂ, ಒಂದು, ಎರಡು, ಕೈ ಹಿಡಿಬಾರ್ದು. ಮೂರು.
ಗಗನವೇ ಬಾಗಿ ಭುವಿಯನು ಕೇಳಿದ ಹಾಗೆ ಕಡಲು ಕರೆದಂತೆ ನದಿಯನು ಭೇಟಿಗೆ.
ಹಾಂ, ಓಕೆ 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 ಓಕೆ.
ಏ, ಅದು ಇತ್ತು ಮತ್ತೆ ಗೌರಿ ಗೌರಿ ಗಾತನ.
ಹಾಂ, ಹೋಯ್ತು, ಮುಗೀತು.
ಏ ಅವಳಿಗೆ ಕಷ್ಟ ಕೊಟ್ಟಿದ್ದೆ, ನನಗೆ ಈಸಿ.
ಯಾವ್ದು ಕಷ್ಟ ಇದ್ರಲ್ಲಿ ಏನಿಲ್ಲ, ಮುಗೀತು ಅಷ್ಟೇ.
ಏ, ಏನಿಲ್ಲ, ಇಲ್ಲ, ಇಬ್ಬ ಕೊಟ್ಟು
ನೀವು ಇವಳು ಗೆದ್ದಂಗೆ, ಇವಳು ಸೋತಂಗೆ. ಹೋದ್ ಮ್ಯಾಚಲ್ಲಿ ಇವಳು ಗೆದ್ಲು, ನೀನು ಸೋತು.
ಜಾಯಿಂದ ಜುಮ್ ಜುಮ್ಮಾಯ ಎಷ್ಟೊಂದು ಸಾಂಗ್
ಓಕೆ, ನೆಕ್ಸ್ಟ್ ಸಿಗೋಣ, ನೆಕ್ಸ್ಟ್ ಸಿಗೋಣ. Bye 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 bye. Okay friends, already ಎರಡು ಟಾಸ್ಕ್ ಆಗಿದೆ. ಲಾಸ್ಟ್ನ ಟಾಸ್ಕ್ ಕೊಡೋಣ, ಸಾಕು, ಸುಸ್ತಾಗ್ಬಿಟ್ಟವ್ರೆ. ಏನಿಲ್ಲ, ಆ ಬಿಸ್ಕೆಟ್ ಇದೆಯಲ್ಲ, ಆ ಬಿಸ್ಕೆಟು ಜ್ಯೂಸು ಯಾರು ಫಸ್ಟ್ ಬೇಗ ತಿಂದು ಮುಗಿಸ್ತಾರೋ ಇದ್ರಲ್ಲಿ ಅವ್ರು ಗೆದ್ದಂಗೆ. ಓಕೆನಾ? ರೆಡಿನಾ ನೀವು?
ಫುಲ್ ತಿನ್ಬೇಕಾ? ಇಷ್ಟು 10 ರೂಪಾಯಿದು ಇಷ್ಟು ಈ ಜ್ಯೂಸ್ ಫುಲ್ ಕುಡಿಬೇಕು.
10 ರೂಪಾಯ್ದು ಫುಲ್ಲು ತಿನ್ನಬೇಕು, ಕುಡಿಬೇಕು, ಅದೇ ಟಾಸ್ಕ್. ಇನ್ನೇನು ನಿಮ್ಗೇನು ಈಸಿ ಇರೋದು ಕೊಡೋಕ್ಕಾಗುತ್ತಾ? ಲಾಸ್ಟ್ ಓಕೆ, ಇಬ್ರಿಗೂ ಬೇಡ, ಲಾಸ್ಟು ಓಕೆನಾ? ಕ್ಲೀನಾಗಿ ಮುಗಿಸ್ಬೇಕು. ನಾನು ಹೇಳ್ತೀನಿ, ಮೂರು ಎಣಿಸ್ತೀನಿ, ಅಷ್ಟರಲ್ಲಿ ಓಪನ್ ಮಾಡ್ಬೇಕು. ಫಸ್ಟು ಬಿಸ್ಕೆಟ್ ತಿಂದಮೇಲೆ ಆಮ್ಯಾಗ ಜ್ಯೂಸ್ ಕುಡಿಬೇಕು. ಗ್ಯಾಪ್ ಇಟ್ಕೊಳ್ರಿ. ಕುತ್ತಿಗೆ, ಹಾಂ, ಕುತ್ತಿಗೆ ಬಿದ್ದರೆ ನೀರು ಕುಡ್ಕೊಳ್ರಿ ಬೇಕಾದ್ರೆ, ಬೇಜಾರೇನಿಲ್ಲ ಅದಕ್ಕೆ.
ನೀರ್ ಮಧ್ಯದಲ್ಲಿ ನೀರ್ ಕುಡಿಬೋದಾ? ಕುತ್ತಿಗೆ ಬಿಟ್ರೆ
ರೆಡಿನಾ? ರೆಡಿ ಕೊಡೋಣ ಫ್ರೆಂಡ್ಸ್. ಹಾಂ, 3 2 1 ಸ್ಟಾರ್ಟ್. ಆಯ್ತು, ಹಿಂಗೆ ತಿಂದರೆ ನೀವು ನಾಳೆ ಸಾಯಂಕಾಲ ಆಗುತ್ತೆ. ನಿಧಾನಮ್ಮ, ನಿಧಾನ ತಿನ್ನಿರಿ, ಏನಿಲ್ಲ, ಬೇಜಾರಿಲ್ಲ. ತಿಂದು ಮುಗಿಸ್ರಿ ನೋಡೋಣ. ಹಾಂ,
ಇಷ್ಟೊಂದು ತಿನ್ನೋ ಹತ್ತತ್ತು ಯಾರು ಫಸ್ಟ್ ತಿಂತಾರ?
ಆಯ್ತು, ಎಷ್ಟೋ ತಿನ್ರಿ, ಬೇಗ ತಿನ್ಬೇಕು.
ನಾವೇ ಎರಡು ತಿನ್ಬಿಟ್ಟಿದ್ದೀನಿ ಒಟ್ಟಿಗೆ.
ಹ್ಞೂ, ತಿನ್ರಿ. ಯಾಕಂದ್ರೆ ಅದು ನಮ್ಮ ಫೇವ್ರೇಟ್ ಬಿಸ್ಕೆಟ್ ಅದು ನನಗೆ, ನಮ್ಮ ಪಾರ್ಲೇಜಿ. ಅವಾಗೆಲ್ಲ ಜಮಾನದಲ್ಲೆಲ್ಲ ಅದೇ ಜಾಸ್ತಿ ಓಡ್ತಿದ್ದಿದ್ದು. ಇವಾಗ ಯಾವ್ಯಾವ ಬಿಸ್ಕೆಟ್ ಬಂದಿವೆ, ಅದಕ್ಕೆ ನಾನು ಪಾರ್ಲೇಜಿ ತಂದು ಕೊಟ್ಟಿದ್ದೀನಿ ನಿಮಗೆ. ಯೋಚನೆ ಮಾಡಬಾರ್ದು, ಟಕ್ ಟಕ್ ಅಂತ ತಿನ್ನಬೇಕು.
ನುಂಗಕ್ಕೆ ಆಗ್ತಾ ಇಲ್ಲ ಅಲ್ಲಿ.
ಗೀಜಿ ಇರೋದು ಬಂದು ತಂದು ಕೊಡ್ತಿದ್ದೆ. ಜ್ಯೂಸು ಕುಡೀರಿ.
ಹ್ಮ್ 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 ಹ್ಮ್.
ಹ್ಞೂ. ಒಟ್ಟ ಹೆಂಗಾರ ತಿಂದು ಖಾಲಿ ಮಾಡ್ರಿ, ನನಗೇನಿಲ್ಲ. ಒಟ್ಟ 10 ರೂಪಾಯಿ ಬಿಸ್ಕೆಟ್ ಫುಲ್ ಖಾಲಿ ಆಗ್ಬೇಕು. ಎತ್ಕೊಂಡಾರ ತಿನ್ನಿ, ಜ್ಯೂಸ್ ಹಾಕೊಂಡಾರ ತಿನ್ನಿ, ಏನಾರ ಮಾಡ್ರಿ. ಇನ್ನೊಂದು ಸ್ವಲ್ಪ ನೀರು ಬೇಕಾ ಹೇಳಿ ತರಿಸ್ತೀನಿ. ಖುಷಿಯಾಗಿ ತಿನ್ರಿ. ಆಗಲ್ಲ ಅನ್ನೋರು ಸೈಡಿಗೆ ಬರ್ರಿ ಅಷ್ಟೇ. ಇವಳೇ ಗೆಲ್ತಾಳೆ ನನಗನ್ಸ ನೋಡಿ, ಎಷ್ಟು ಬೇಗ ತಿಂತಾಳೆ ನೋಡು.
ಅಜ್ಜಿ ಮಾಮೂಲು ಸುಮ್ಮನೆ ಬರ್ಬೇಕು, ಕಾಸು ಗೆಲ್ಬೇಕು.
ಹಾಂ, ಗೆಲ್ ಗೆಲ್ಲ ಆಯ್ತು. ಜೀವನದಲ್ಲಿ ಗೆಲ್ಲಬೇಕು. ನಮ್ಮ ಬಾಸ್ ಹೇಳಿಲ್ವಾ, ಮುಂದೆ ಯಾವತ್ತು ಗುರಿ ಇರಬೇಕು, ಹಿಂದೆ ಯಾವತ್ತು ಗುರಿ ಇರಬೇಕು ಅಂತ. ಹಂಗೆ. ಕಾವ್ಯ ಹೋಲಿದೇನು? ತಿನ್ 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 ಬೇಗ. ಅವಳು ಗೆಲ್ಲಬೇಕು ಅನ್ನೋದು ಅವಳಿಗೆ ಮೈಂಡ್ ಸೆಟ್ಟು. ನೀರು ಗೀರು ಖಾಲಿ ಐತೆನೋ, ತಂದು ಹಾಕೋರ್ಗೆ. ಕತ್ತೈತೆ.
ಎದೆ ಹಿಡ್ಕೊಬಿಟ್ಟೆ. ಬೇರೆ ನೀರು ತಗೋವಾಗ ಆಯ್ ಮಜ್ಜಿ.
ಅಲ್ಲೈತಲ್ಲ ಇದರಲ್ಲಿ.
ಅದು ಬಿಸ್ಕೆಟ್ ಬಂತು. ಗೆಲ್ಲದೆ ಭೂಮಿ ನನ್ನ ಕೈಲಂತೂ ಹತ್ರ.
ನೋಡೋಣ ಏನು ಹೆಂಗೆ ತಿಂತ ನೋಡಿ. ಆಲ್ರೆಡಿ ಇಷ್ಟು ನೀರು ಖಾಲಿ ಫುಲ್ ತಗೊಂಬಂದಿದೆ ಆಲ್ರೆಡಿ ತಿಂದು. ಖುಷಿನಾ? ಒಬ್ಳು ಜ್ಯೂಸು ಇನ್ನ ಜ್ಯೂಸ್ ಇದೆಯಲ್ಲ. ಕಾವೇ ಸೋತ್ಲು ಬಿಡು ಈ ಮ್ಯಾಚಿನ. ನಿಂದು ಖಾಲಿ ಆಯ್ತಾ? ಇನ್ನೆಷ್ಟು?
ನಾನು ಊಟ ಮಾಡೋದೇ 1 ಅವರ್, ಕರೆಕ್ಟಾಗಿ 1 ಅವರ್ ಊಟ ಮಾಡ್ತೀನಿ.
ಹ್ಞೂ.
ನಂತರ ತಿನ್ನು ಅಂದ್ರೆ
ಫುಲ್ ಆಗ್ಬಿಡ್ತದೆ ಜ್ಯೂಸ್ ಕುಡಿತ.
ಆಗ್ತಾ.
ಸೋತಾ ಒಪ್ಕೊಂಬಿಡ್ಬೇಕು, ಸೋತ ಅಂತ. ಇಲ್ಲಾಂದ್ರೆ ಅವಳಾರ ಗೆಲ್ತಾಳೆ.
ಕುಡಿಯ ಭೂಮಿ ಎತ್ತದ ಎತ್ತದ ಅಂತ ಡಗ್ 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 ಒಂದೇ ಸಲ ಹೋಗ್ಬಿಟ್ಟು ನೋಡಿ.
ಆಗಲ್ಲ, ಇದು ಗ್ಯಾಸ್ ಇರುತ್ತಿದ್ರು ನೋಡಿ.
ಹ್ಞೂ
ಗೆದ್ರೆ ನಾನು ನಾದ್ನಿ ಗೆಲ್ತಾಳಷ್ಟೇ.
ಹಾಂ
ಆ
ಏನ್ ತಿನ್ನಕತ್ತಿ ತಿಂದ್ಬಿಟ್ಟೆ ಅಂತ ಡೈಲಾಗ್ ಬಂದ್ಬಿಟ್ಟೆ.
ಅಯ್ಯೋ, ಅಲ್ಲೋಡೆ ಬೇಬಿಗ.
ಹಾಂ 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 ಹಾಂ
ಅವಳದಷ್ಟು ನನ್ ಇಷ್ಟ ಆಗಲ್ಲ.
ಓಕೆ, ಗೆದ್ಲು. ಓಕೆ, ಗೆದ್ಲು ನಮ್ಮ ತಂಗಿ ಗೆದ್ಲು.
ಅವ್ವಾ,
ನಿಧಾನ ನಿಧಾನ.
ನೀರ್ ತಗೋಬೋಗ ಬೇಗ.
ಯಪ್ಪ,
ಹಾಂ, ಇದಕ್ಕೇನು ಹೇಳ್ತೀರಾ ಟಾಸ್ಕ್?
ಯವ್ವಾ,
ಲಾಸ್ಟ್ ಅಂತೂ ಸಖತ್ತಾಗಿತ್ತು ತಿನ್ನೋದು. ಅಂದ್ರೆ ಸಾಯಂಕಾಲ ಗಂಟು ಊಟನೇ ಬೇಡ ಇವಾಗ.
ಬಿಸಿಲು ಹಾಕೊಂಡ್ಬಿಟ್ಟನು.
ಓಕೆ, ಲಾಸ್ಟ್ ಫಿನಿಶಿಂಗ್ ಶಾಟ್ ಎಲ್ಲ ಮಾತಾಡ್ಬಿಡ್ರಿ ಇವಲೇ,
ಸಖತ್ತಾಗಿತ್ತು.
ನನ್ಗೆ ಪಾರ್ಲಜಿ ಬಿಸ್ಕೆಟ್ ಅಂದ್ರೆ ತುಂಬಾ ಇಷ್ಟ ಕಾಫಿಲಿ ತಿನ್ನಕ್ಕೆ.
ವಾಮಿಟ್ ಬಂದ ಎರಡು ತಿಂದು ವಾಮಿಟ್ ಬಂದಂಗೈತೆ.
ಫಸ್ಟ್ ಫಸ್ಟ್ ಏನಂತಂದ್ರೆ ನಾನು ನುಂಗೆ ಎಲ್ಲ ಇಲ್ಲೇ ಇಟ್ಕೊಬಿಟ್ಟಿದ್ದೀನಿ. ನಾನು ಊಟನೇ ಕೇಳ್ರಿ ಇವಳನ್ನ ಎಷ್ಟೊತ್ತು ಮಾಡ್ತೀನಿ ಅಂತ. 1 ಅವರ್ ಕುತ್ಕೊಂಡು ನಾನು ಒಂದೊಂದು ಅಗಳಾಗ್ಲ ನಂಚಿ ಚೂರ್ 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 ತಿಂದ್ರೆ ಸಮಾಧಾನ ಅಲ್ಲ.
ಇಲ್ಲಾಂದ್ರೆ ಆಗಲ್ಲ.
ನಾನು ಫಾಸ್ಟಾಗಿ ತಿಂದ ಅಭ್ಯಾಸನೇ ಇಲ್ಲ.
ಹೌದಾ? ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಇಷ್ಟೇ ನಮ್ದು ಏನಿಲ್ಲ, ಚಿಕ್ಕದಾಗಿ ಒಂದು ಟಾಸು ಸುಮ್ಮನೆ ಒಂದು ಈ ಥರ ಇರಲಿ ಅಂತ ಒಂದು ವಿಡಿಯೋ ಮಾಡಿರೋದು.
ಇಷ್ಟೇ ಇವತ್ತಿನ ಬ್ಲಾಗು. ಸುಮ್ಮನೆ ಚಾಲೆಂಜ್ ಆಗಿತ್ತು. ಇವಾಗ ಗೆದ್ದವ್ರಿಗೆ ಇವ್ನು ಏನಾದ್ರು ಕೊಡಿಸ್ಬೇಕು, ಭೂಮಿಗೆ ಏನಾದ್ರು ಕೊಡಿಸ್ಬೇಕು ಇವ್ನು ಇವಾಗ. ಇನ್ನೊಂದೇನಪ್ಪಾ ಅಂತಂದ್ರೆ ಸೆಕೆಂಡ್ ಟಾಸ್ಕ್ ನಾನು ಗೆದ್ನಲ್ವಾ, ನಾನು ಹೂ ಕೊಟ್ಟಿದ್ದ, ನಾನು ಹೂ ಆಡ್ಬಿಟ್ಟಿದ್ದೀನಿ, ನಾನು ಹೂ ಹಾ ಹೂ ಹೂವು ಅಂತ ಆಡ್ಬಿಟ್ಟಿದ್ದೀನಿ, ಅದೊಂದು ಹೋಯ್ತು. ಸೊ ಇಬ್ರು ಆ ಟಾಸ್ಕ್ ಗೆದ್ದಿಲ್ಲ, ಇಬ್ರು ಸೋತಂಗೆ. ನಾನು ಆಮೇಲೆ ನೋಡಿದೆ ವ್ಲಾಗಲ್ಲಿ, ಆಮೇಲೆ ವಿಡಿಯೋ ಚೆಕ್ ಮಾಡಿದಾಗ ಗೊತ್ತಾಯ್ತು ಅವ್ನು ಕೊಟ್ಟಿದ್ದು ಹೂ, ನಾನು ಹೇಳಿದ್ ಹೂ ಹಾ ಹಾ ಇಂದ ಹೇಳಿದ್ದೀನಿ ನಾನು. ಸೊ ಅದಕ್ಕೆ ಹೋಯ್ತು ಅದು, ಇಬ್ರು ಗೆದ್ದಿಲ್ಲ. ಸೊ ಫಸ್ಟ್ ಬಾಲ್ ಆಟದಲ್ಲೂ ಇವಳೆ ಗೆದ್ಲು, ತಿನ್ನೋದ್ರಲ್ಲೂ ಇವಳೆ ಗೆದ್ಲು.
ಸಾಕು, 5 ಟಾಸ್ ಕೊಡೋಣ ಅಂತ ಇದ್ದಿದ್ದೆ, ಇವಾಗ ಬಿಸಿಲು ನೋಡಿ ನಮಗೆ ಆಗ್ತಾಯಿಲ್ಲ, ಅದಕ್ಕೆ ಇನ್ನೊಂದು 2 ನೆಕ್ಸ್ಟ್ ಟೈಮ್ ನೋಡೋಣ ಅಂತ ಸುಮ್ಮನೆ ಇದ್ದೀನಿ.
ಬಿಸಿಲು.
ಸಾಕು, ಇಲ್ಲಿಗೆ ಎಂಡ್ ಮಾಡೋಣ ಅಂತ.
Next time
okay, ಎಲ್ಲರಿಗೂ ಬಾಯ್ ಹೇಳ್ಬಿಡು.
ಬಾಯ್ ಎಲ್ಲರಿಗೂ.
ಬಾಯ್.
ಬಾಯ್.
ಯಾರೆಲ್ಲ ಇನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಇಷ್ಟ ಇರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಇಲ್ಲ ಲೈಕ್ ಶೇರ್ ಕಮೆಂಟ್ ಮಾಡಿ.